ನೋಡಿ, ನೀರಿಲ್ಲ ಏನಿಲ್ಲ, ಚಂದ ಚಂದ ರುಬ್ಬಿಕೊಂಡು ತಂದಿದ್ದೇನೆ. bellulli kabab ಚಂದ ಮಾಡಿ ಚಂದ ತಿನ್ನಿಸಿ, ಕಾಣಿಸ್ತಿಲ್ಲ, ಚಂದ ಮಾಡಿ ಚಂದ ತಿನ್ನಿಸಿ. ಇದು bellulli kabab. ಇವಾಗ ಇದಕ್ಕೆ 3 ಚಮಚ ಜೋಳದ ಹಿಟ್ಟು, ಅಂದರೆ ಕಾರ್ನ್ಫ್ಲೋರ್, 1 2 3, ಹಾಗೆ 1 ಚಮಚ ಮೈದಾ ಹಿಟ್ಟು. ಓಕೆ, ಅದಾದ ಮೇಲೆ 1 ಚಮಚ ಕಡಲೆ ಹಿಟ್ಟು, ಇದೊಂದು ಚಮಚ ಕಡಲೆ ಹಿಟ್ಟನ್ನು ಹಾಕೋಣ. ಇನ್ನೊಂದು ಚಮಚ ಅಕ್ಕಿ ಹಿಟ್ಟು. Rahulla, ಸ್ವಲ್ಪ ಅಕ್ಕಿ ಹಿಟ್ಟು ಕೊಡಪ್ಪ. ಒಂದು ಒಂದು
ಅಲ್ಪ
ಅப்புறம் ಕಂತಿ ಓಡು, ರಪ್ಪ ರಪ್ಪ ಕಂತಿ ಓಡು,
ನಿಮ್ದು
ಅப்புறம் ಕಂತಿ ಓಡು ನೆಟ.
ಒಲ್ಪೊಂಡು.
ಹಾಂ,
ಒಂದ್ ನಿಮಿಷ ಕೊಟ್ಟೆ.
ಬ್ಲಾಗ್ ಮಲ್ಪುನ್ ಖಾಲಿ, ಬ್ಲಾಗ್ ಮಲ್ಪುನ್ ಹತ್ತು ಖಾಲಿ ಅಟಿಲ್ದ ಬ್ಲಾಗ್ ಹತ್ತು. ಬೊಕ
ರಾಹುಲಿ ಪನ ರಾಹುಲಿ.
ನಿಕಲೇನ್ ಬಾತೊಂದುಂಡತ್ತ ಯಾನ್ ಅಟಿಲ್ ಬಿದರ್ದತ್ತ. ಒಂದು ನಿಮಿಷ, ಒಂದು ನಿಮಿಷ ವೀಕ್ಷಕರೇ, ಅಕ್ಕಿ ಹಿಟ್ಟು ಬರ್ತಾ ಇದೆ. ಬಂತು ಬಂತು ಬಂತು. 1 ಚಮಚ ಅಕ್ಕಿ ಹಿಟ್ಟು. ಅದಾದ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ, ಅರಿಶಿನ ಮಂಜುಲ್, ಅರಶಿನ ಹುಡಿ. ಅದಾದ ನಂತರ ಇದಕ್ಕೆ ಸೇರಿಸೋಣ ಉಪ್ಪು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಹೇಳಿದ ಹಾಗೆ ಉಪ್ಪನ್ನು ಹಾಕುವ. ಇದು 1.5 kg ಇರೋದ್ರಿಂದ ನಾನು ರುಚಿಗೆ ತಕ್ಕಷ್ಟು, ನನ್ನ ಕೈ, ನನ್ನ ಅಡುಗೆ, ನನ್ನ ಕೈ, ನನಗೆ ಗೊತ್ತಿರುವ ಅಡುಗೆಯಲ್ಲಿ ನಾನು ನನ್ನ ಕೈ ರುಚಿಯಲ್ಲಿ ಎಷ್ಟು ಉಪ್ಪು ಹಾಕ್ಲಿಕ್ಕುಂಟು ಅಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಅದಾದ ನಂತರ ಸ್ವಲ್ಪ ಕಸ್ತೂರಿ ಮೇಥಿ. ಕಸ್ತೂರಿ ಮೇಥಿಯನ್ನು ನಾನು ಕೇಳಿದ ಪ್ರಕಾರ ಮೆಂತೆ ಸೊಪ್ಪಲ್ಲಿ ಮಾಡೋದಂತ ನೋಡಿದ್ದೇನೆ, ಬಟ್ ಅದು ಎಷ್ಟು ನಿಜ ಗೊತ್ತಿಲ್ಲ, ಇರ್ಬೋದು. ಗೊತ್ತಿದ್ದವರು ಕಮೆಂಟ್ ಮಾಡಿ ಕಸ್ತೂರಿ ಮೇಥಿಯನ್ನು ಹೇಗೆ ಮಾಡ್ತಾರೆ ಅಂತ. ನಮಗೆ ಜಸ್ಟ್ ಹೇಳ್ತಾರಲ್ಲ ಇದರಲ್ಲಿ, ಯೂಟ್ಯೂಬಲ್ಲಿ ಹೇಳ್ತಾರೆ ಏನು ಹಾಕಬೇಕಂತ, ಅದನ್ನು ಹಾಕಿ ತರೋದು ಅಂಗಡಿಯಿಂದ, ಕಸ್ತೂರಿ ಮೇಥಿ ಕೊಡಿ ಅಂತ. ಅದು ಹೇಗೆ ಮಾಡ್ತಾರೆ, ಹೇಗೆ ಒಣಗಿಸ್ತಾರೆ.
ಕಸ್ತೂರಿ ಮೇಥಿ ಪ್ಯಾಕೆಟ್ ಅಲ್ಲಿ ನೋಡಿ, ಫೆನುಗ್ರಿಕ್.
ಫೆನುಗ್ರಿಕ್, ಫೆನುಗ್ರಿಕ್ ಪ್ಯಾಕೆಟಲ್ಲಿ ಫೆನುಗ್ರಿಕ್ ಇದೆ. ಇಂಗ್ಲೀಷಲ್ಲಿ ಫೆನುಗ್ರಿಕ್ ಅಂದರೆ ಕಸ್ತೂರಿ ಮೇಥಿ. ಅದು ನನಗೂ ಗೊತ್ತಿಲ್ಲ, ಕನ್ನಡ ಮೀಡಿಯಂ ಆಗಿರೋದ್ರಿಂದ. ಇದಾದ ನಂತರ ಇದಕ್ಕೆ ಕಸ್ತೂರಿ ಮೇಥಿ ಹಾಕಿ ಮುಂದೆ ಏನು ಹಾಕಬೇಕು?
ನಂತರ ಏನಾಗಬೇಕು? ಸ್ವಲ್ಪ ಎಣ್ಣೆ. ನಾವು ಸ್ವಲ್ಪ ಇದು ಎಣ್ಣೆ ಯಾವುದು, ಸನ್ಫ್ಲವರ್ ಆಯಿಲ್ ಹಾಕ್ತಾ ಇದ್ದೇನೆ. ಅದಾದ ನಂತರ ಆವಾಗಲೇ ನಾವು ರುಬ್ಬಿಕೊಂಡಿದ್ದೀವಲ್ಲ, ಎಲ್ಲಿ ಉಂಟು ರುಬ್ಬಿಕೊಂಡಿರೋ ಚಟ್ನಿ, ನಮ್ಮ ಪಚ್ಚ ಮಸಾಲೆ, I mean ಹಸಿರು ಗ್ರೀನ್ ಮಸಾಲ. ಏನ rahulla ಸ್ವಲ್ಪ ಹಸಿ ಮಸಾಲೆ ಕೊಡಪ್ಪ, ರುಬ್ಬಿ ಕೊಟ್ಟಿರೋದು. ಇದು ನಾವು ರುಬ್ಬಿಕೊಂಡಿರೋ ಮಸಾಲೆ ನೋಡಿ, ನೀರಿಲ್ಲ ಏನಿಲ್ಲ, ಚಂದ ಚಂದ ರುಬ್ಬಿಕೊಂಡು ತಂದಿದ್ದೇನೆ. ಇದನ್ನು ಹಾಕುವ. ಆಹಾ, ಘಮ ಘಮ. ಆಹಾ, ಇದಕ್ಕೆ ಇದನ್ನು ಹಸಿ ಹಸಿ ಮಸಾಲೆಯನ್ನು ಹಾಕುವ. ಹಸಿರು ಹಸಿ ಮಸಾಲೆ 1.5 kgಗೆ ಮಾಡಿರುವಂಥ ಇದು ಮಸಾಲೆ. ಮತ್ತು ನಾನು ಹೇಳುವ ಹಾಗೆ ನಾನು ಮಾಡಿದ್ದೇ ಪದಾರ್ಥ, ಅದು ಹೇಗಾದರೂ ಹೇಗಾದರೂ ಎಂತ ಮಾಡಿ ಬಿಸಾಕಿದ್ರು ಲಾಸ್ಟಿಗೆ ಅದು ಒಂದು ಸೂಪರಾಗಿ ಅಲ್ಟಿಮೇಟ್ ಆಗಿ ಚಂದ ಬರ್ತದೆ. ಇಲ್ಲಿ ನಾಳೆ ತಿಂದವರ ಹತ್ರ ನಾನು ಹೇಳ್ತೇನೆ, ಕೊಡಕ್ಕೆನೆ ಮಸಾಲೆ ಆಗಿದೆ. ಕೊಡಕ್ಕೆನೆ, ಕೊಡಕ್ಕೆನೆ ಅಂದರೆ ನಮ್ಮ ತುಳುವಲ್ಲಿ ಕೊಡಕ್ಕೆನೆ ಅಂದರೆ ಕನ್ನಡ ಅಂತ ಎಂತ ಏನು ಅನ್ಪೀರಿ? ಕೊಡಕ್ಕೆನೆ ಮಂಡ ಚಟಪಟ ಚಟಾಪಟ ಪದಾರ್ಥ ಇದು. ಮಸಾಲ ಚಂದಾಗಿ ಚಟಪಟ ಆಗಿದೆ ಇವಾಗ. ಓಕೆ, ಇದಿಷ್ಟನ್ನು ಹಾಕಿ ಇದನ್ನು ಕಲಸಿಕೊಳ್ಳುವ. ಸ್ವಲ್ಪ ಹುಳಿ ಬೇಕಾಗಿ ನಾವು ಯೋಗಟ್ ಮೊಸರನ್ನು ಹಾಕ್ತಿದ್ದೇವೆ. ಮೊಸರನ್ನು ಒಂದು ಚಮಚ ಮೊಸರನ್ನು ಹಾಕ್ತಿದ್ದೇನೆ. ಹಾಗೆ ಇದಕ್ಕೆ ಒಂದು 2 ಮೊಟ್ಟೆಯನ್ನು ಸೇರಿಸೋಣ. rahulla ಮೊಟ್ಟೆ ಕೊಡಪ್ಪ. ಉಂಡಿಯ ತೆತ್ತಿ ಏ ಮೂಲ ರಡ್ಡು ತೆತ್ತಿದ್ದಿತ್ತೆ. ಹಾಂ, ಇನ್ನೊಂದು ಮೊಟ್ಟೆ, 2 ಮೊಟ್ಟೆಯನ್ನು ಸೇರಿಸಿ ಚಂದ ಕಲಸುವ ಇದನ್ನು. ಮಂಜುಲ್ ಹಾಂ ಬಿತ್ತು ಬಿತ್ತು ಮಂಜುಲ್ ಬಿತ್ತು. ಬಸ್, ಇದನ್ನು ಚಂದ ಕಲಸಿ ಇದಕ್ಕೆ ಮತ್ತೆ ಉಪ್ಪು ನೋಡಿ ಮತ್ತೆ ಕೋಳಿಯನ್ನು ಸೇರಿಸುವ. ಚಂದ ಕಲಸುವ. ಟಕ್ ಟಕ್ರು ಟಕ್ ಟಕ್ರು ಟಕ್ ಟಕ್ರು ಟಕ್ ಟಕ್ರು. ಅದು ಎಂಚ ಒಂದೇನು ತಿನ್ನೋಲಿಯ? ಹಾಂ, bellulli kabab, bellulli kabab ಚಟಾಪಟ ಚಟಾಪಟ, ಚಂದ ಮಾಡಿ ಚಂದ ತಿನ್ನಿಸಿ. ಇದಕ್ಕೆ 1.5 kg chicken ಇದನ್ನು ಇದು ಮಸಾಲೆ ಜೊತೆ ಸೇರಿಸಿ ಚಂದ ಮಾಡಿ ಕಲಸುವ. ಓಕೆ, ಕಲಸಿದ ಮೇಲೆ ಇದನ್ನು ಎಣ್ಣೆಯಲ್ಲಿ ಬಿಟ್ಟು ಆಮೇಲೆ ಹೇಳ್ತೇನೆ ಹೇಗೆ ಆಗಿದೆ ಅಂತ.
ಸ್ವಲ್ಪನೂ ಕಲರ್ ಇಲ್ಲ, ಮನೆಯಲ್ಲಿ ಮಾಡಿರೋ ಎಲ್ಲ ಪದ. ಸೊ ಇದನ್ನು ಚಂದ ಮಾಡಿ ಕಲಸಿ. ಅಡಚಣೆಗಾಗಿ ಕ್ಷಮಿಸಿ, ನಮ್ಮ ಕ್ಯಾಮರಾ ಮ್ಯಾನ್ ಸರಿಯಿಲ್ಲ, ಅವರು ಹೊಸದಾಗಿ ಸೇರಿರೋದು, ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಆಯಿತು. ಹಾಂ, ಹೀಗೆ ಚಂದ ಮಾಡಿ ಕಲಸಿ ಇದನ್ನು ಒಂದು ಗಂಟೆ ಮ್ಯಾರಿನೇಷನ್ಗೆ ಇಡೋಣ. ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ಮಾಡಬೇಕಾದ್ರೆ ಮತ್ತೆ ನನ್ನದು ಎಕ್ಸ್ಟ್ರಾ ಫಿಟ್ಟಿಂಗ್ ಉಂಟು, ಅದಾದಮೇಲೆ. ಫಸ್ಟ್ ನಾವು ಮಾಡೋದು bellulli kabab. Bellulli kabab ಇಷ್ಟೇ, ಕಲರ್ ಇಲ್ಲ, ಟೇಸ್ಟ್ ಮಾತ್ರ ಇರೋದು ಇದರಲ್ಲಿ.
ಮಂಜು.
ಸೊ ಗೈಸ್, ಇವಾಗ ನಮ್ಮದು ಮ್ಯಾರಿನೇಷನ್ ಅವಾಗ ಇಟ್ಟಿರೋದು ಆಲ್ಮೋಸ್ಟ್ 1 ಅವರ್ ಮೇಲಾಗಿದೆ. ಅದು ಹೇಗೆ ಬಂದಿದೆ ಅಂತ ನಾನು ನೋಡ್ತೇನೆ. ಈಗ ನೋಡಿ, bellulli kabab ಚಂದ ಮಾಡಿ ಚಂದ ತಿನ್ನಿಸಿ, ಕಾಣಿಸ್ತಿಲ್ಲ. ಹಾಂ, ಚಂದ ಮಾಡಿ ಚಂದ ತಿನ್ನಿಸಿ. ಇದು bellulli kabab. ಇದನ್ನು ಇವಾಗ ಎಣ್ಣೆಗೆ ಬಿಡುವ. ಓಕೆ ಗಾಯ್ಸ್, ಇವಾಗ kabab ಮ್ಯಾರಿನೇಷನ್ ಆಗಿರೋದು, ಎಣ್ಣೆನೂ ಬಿಸಿಯಾಗಿದೆ. ಸೊ kabab ಇದಕ್ಕೆ ಬಿಡುವ ಒಂದೊಂದೇ. Bellulli kabab ಚಟಾಪಟ ಚಟಾಪಟ. ಇದಕ್ಕೆ ಕರಿಬೇವು ಸೊಪ್ಪು ಹಾಕ್ಲಿಕ್ಕುಂಟು, ಅದು ಆಮೇಲೆ ಹಾಕುವ. ಇದ್ರೆ ಖಾಲಿ ಆಗಿದ್ರೆ ಇಲ್ಲ. ಹೇಗೆ ಕರುಮ್ ಕುರುಮ್ ಅಂತಿದೆ ನೋಡಿ, ಸೂಪರ್ bellulli kabab. ಕಲರ್ ಇಲ್ಲ, ಬಣ್ಣ ಇಲ್ಲ. ಹಾಂ, ಎರಡು ಒಂದೇನಾ?
ಒಂದು ಇಂಗ್ಲೀಷ್, ಒಂದು ಕನ್ನಡ.
ಹಾಂ, ಓಕೆ. ಸೊ ಇದು ಸ್ವಲ್ಪ ಕಾಯಲಿ, ಚಂದ ಮಾಡಿ ಚಂದ ತಿನ್ನಿಸುವ. ಆಮೇಲೆ ಗೆಸ್ಟ್ ಎಲ್ಲ ಇದ್ದಾರೆ, ಸೊ ಹೇಗೆ ಆಗಿದೆ ಅಂತ ನೋಡಿ ಆಮೇಲೆ ನಾನು ನಿಮ್ಗೆ ತಿಳಿಸ್ತೇನೆ, ಸರಿನಾ? ಸ್ವಲ್ಪ ಕಾಯಲಿ ಇದು. ಸೊ ಗೈಸ್, kabab ಇವಾಗ ಫುಲ್, I mean bellulli kabab ಇವಾಗ ಫುಲ್ ರೋಸ್ಟ್ ಆಗಿದೆ. ಸ್ವಲ್ಪ ಇದಕ್ಕೆ ಕರಿಬೇವು ಸೊಪ್ಪು ಹಾಕುವ. ಚಾಟಾಪಟ ಚಟಾಪಟ. ಇಲ್ಲಿಗೆ ನಮ್ಮ bellulli kabab ರೆಡಿ. ಇವತ್ತಿನ bellulli kabab. ಸೊ ಇವತ್ತಿನ ಸ್ಪೆಷಲ್ bellulli kabab.